ಅಣ್ಣ, ಏನು ನಿಮ್ಮ ಹೆಸರು?
ನಮ್ಮ ಹೆಸರು ವೀರಣ್ಣ ಅಂತ.
ವೀರಣ್ಣ. ಯಾವ ಊರಣ್ಣ ಇದು?
ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು, ಧರ್ಮಪುರ ಹೋಬಳಿ.
ಚಿತ್ರದುರ್ಗ ಡಿಸ್ಟಿಕ್. ಓಕೆ, ಏನು ಬೆಳೆ ನೀವು ಬೆಳೆದಿರೋದು?
ರಾಗಿ.
ರಾಗಿ ಹಿಂಗಿರುತ್ತಲ್ಲ, ಕಪ್ಪು ರೌಂಡ್ ಇರುತ್ತಲ್ಲ?
ಇದೇ ಥರನೇ ಬರೋದು ರಾಗಿ.
ಹ್ಞೂ ಹ್ಞೂ.
ಹ್ಞೂ ಹಾಂ, ಇದ್ರೊಳಗಡೆ ಇದೆ.
ಇದ್ರೊಳಗೆ ಇದ್ರೊಳಗಡೆ ಇದೆಯಾ? ಹ್ಞೂ. ಓ, ಇದೆ ರಾಗಿ.
ಹ್ಞೂ
ವೈಟ್ ಇದೆ, ಕಪ್ಪಿರುತ್ತೆ ಆ್ಯಕ್ಚುಲಿ ರಾಗಿ.
ಸ್ವಲ್ಪ ಇದನ್ನು ಹಂಗೆ ಮುಗ್ದು ಮಾಡಿದರೆ ಬ್ಲಾಕ್ ಆಗುತ್ತೆ.
ಓ, ಓಕೆ
ಅವಾಗಿಂದ ಅವಾಗಿಂದ ಅಳ್ದುಬಿಟ್ರೆ ವೈಟ್ ಹಂಗೆ ಮಾಮೂಲು ವೈಟ್ ಇದ್ದೆ.
ಓಕೆ.
ಹ್ಞೂ
ಈಗ ಎಷ್ಟಿದೆ ರಾಗಿ ಕೆ ಜಿ?
ಒಂದು ಕ್ವಿಂಟಲು ನಾಲ್ಕೂವರೆ ಸಾವಿರ ಇದೆ
ನಲವತ್ತೈದು ರೂಪಾಯಿ ಬಿತ್ತು ಕೆ ಜಿ ರಾಗಿನೇ.
ರಾಗಿ.
ರಾಗಿ ಹಿಟ್ಟು
ರಾಗಿ ಹಿಟ್ಟಂದರೆ ಅವರು ಪ್ಯಾಕೇಜ್ ಮಾಡಿ ಅವ್ರು ಮಾರೋದಕ್ಕೆ ಒಂದು ಸ್ವಲ್ಪ ಅವ್ರು ರೇಟ್ ಮಾಡೇ ಮಾಡ್ತಾರೆ ಅಂಗಡಿಯವರು.
ಮಾಡ್ತಾರೆ. ನಾಲ್ಕೂವರೆ ಸಾವಿರ ನಿಮಗೆ ರೈತರಿಗೆ ಕೊಡ್ತಾರಾ?
ರೈತರಿಗೆ ನಮಗಂದರೆ ಇಲ್ಲಿ ಲೋಕಲಾಗಿ ಮಾರಿದರೆ ನಾಲ್ಕೂವರೆ ಸಾವಿರ, ಗೌರ್ಮೆಂಟಿಗೆ ಕೊಟ್ಟರೆ ಸ್ವಲ್ಪ ಕಡಿಮೆನೇ.
ಹ್ಞೂ ಹ್ಞೂ
ಇವಾಗ ಹಿರಿಯೂರಿಗೆ ಹಾಕೊಂಡೋಗಿ ಅಂಗಡಿಗೆ ಹಾಕ್ತೀವಿ, ಅವ್ರು ನಾಲ್ಕು ಸಾವಿರದ ಇನ್ನೂರು, ಮುನ್ನೂರು, ನಾಲ್ಕು ಸಾವಿರ ಹಾಗೆಲ್ಲ ಹಾಕೊಂತಾರೆ. ಇವಾಗ ನಮಗೆ ಇಲ್ಲಿ ಯಾರಿಗಾನ ಲೋಕಲಾಗಿ ಕೊಟ್ಟರೆ ನಾಲ್ಕೂವರೆ ಸಾವಿರ ತಗೊಂಡು ಹೋಗ್ತಾರೆ.
ತಗೋತಾರೆ. ಓಕೆ, ನೀವು ರೈತರಿಗೆ ಇಲ್ಲೇ ಲೋಕಲ್ ಮಾಡ್ತೀರಾ ಇಲ್ಲ ಮಂಡಿಗೆ ಹಾಕ್ತೀರಾ?
ಮಂಡಿ ಏನಿಲ್ಲ, ಹಿಂಗೆ ಏನು ಯಾರು ಬರ್ತಾರೆ ಅವಾಗ ಒಂದೊಂದು ಕ್ವಿಂಟಾಲು ಎರಡು ಕ್ವಿಂಟಾಲು ಹಿಂಗೆ ಬಂದಂಗೆ ಬಂದಂಗೆ ಕೊಡ್ತಾಯಿರ್ತೀವಿ. ಐವತ್ತು ಕೆ ಜಿ ಬೇಕಂತ ಬರ್ತಾರೆ, ಇಪ್ಪತ್ತೈದು ಕೆ ಜಿ ಬೇಕಂತ ಬರ್ತಾರೆ, ಅವ್ರಿಗೆಲ್ಲ ಬಂದಂಗೆ ಬಂದಾಗ ಕೊಡ್ತಾಯಿರ್ತೀವಿ.
ಸೊ ಈ ಮನೇಲಿ ಇಟ್ಕೊಂಡಿರ್ತೀರಿ, ಇದೇನು ಹಾಳಾಗಲ್ಲ ಬೇಗ?
ಹಾಂ, ಮನೇಲಿ ಸ್ಟಾಕ್ ಮಾಡಿರ್ತೀವಿ. ಇಲ್ಲ, ಏನೂ ಆಗಲ್ಲ. ಎರಡು ವರ್ಷ ಮೂರು ವರ್ಷ ಇಟ್ಕೊಂಡ್ರೆ ಏನೂ ಆಗಲ್ಲ.
ಮತ್ತು ಇದೇ ಬೆಳಿಬೋದಲ್ಲ ಸರ್, ಚೆನ್ನಾಗಿ ಒಳ್ಳೇದಲ್ವಾ?
ಹಾಂ,
ಅದೇ ನಾಳೆ ನಾಡ್ದು ಒಣಗೋದೆಲ್ಲ ಬೆಳೆದ್ಬಿಟ್ಟು ತೊಗೊಂಡು ರೋಡ್ ಸುರಿತಿರ್ತಾರೆ
<laughs> ಅದೇ ಟೊಮಟ ಅದು ಇದು ಬೆಳೀತಾರೆ, ಅದೆಲ್ಲ ಭಾಳ ಇದು ಐಟಮ್ ಜಾಸ್ತಿ ಹಾಕ್ಬೇಕು, ಕಾಸ್ಟ್ಲಿ. ಇದಂದರೆ ಏನಿಲ್ಲ, ಒಂದು ಒಂದು ಸರಿ ಸಸಿ ಹಾಕೋದು, ಕಳೆ ತೆಗೆದು ಗೊಬ್ಬರ ಹಾಕ್ಬಿಟ್ಟು ನೀರು ನೀರು ಕಟ್ಬಿಟ್ರೆ ಟೈಮ್ ಟು ಟೈಮು ಚೆನ್ನಾಗಿ ಇಳುವರಿ ಚೆನ್ನಾಗಿ ಬಂದರೆ ಸಾಕು ನಮಗೆ.
ಅಷ್ಟೇ.
ಇಳುವರಿ ಚೆನ್ನಾಗಿ ಬಂದರೆ ಇದೇ ಸಾಕು ಬೆಳೆ.
ಸೊ ಇದು ಖರ್ಚು ಕಮ್ಮಿ, ರಿಸ್ಕ್ ಕಮ್ಮಿ.
ಖರ್ಚು ಕಡಿಮೆನೇ. ಇವ ಅಂತಂದರೆ ಈ ಕೊಯ್ಬೇಕಾದ್ರೆ ಕಟಾವು ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಆಳು ಜಾಸ್ತಿ ತಾಣುತ್ತೆ.
ಇದಕ್ಕಿನ್ನ ಮಿಷಿನ್ ಬಂದಿಲ್ವ ಕಟ್ ಮಾಡೋಕ್ಕೆ?
ಬಂದಿದೆ, ಕೊಯ್ಯಕ್ಕೆ ಕಟಾವು ಮಾಡೋಕ್ಕೆ ಬಂದಿಲ್ಲ. ಇದನ್ನೆಲ್ಲ ಜಿನ್ಗಾಕಿ ಈ ಥರ ಕಾಳು ಬರೋಕ್ಕೆ ಬಂದೈತೆ.
ಹ್ಞೂ ಓಕೆ.
ಹಾಂ,
ಎಷ್ಟು ಹೊಲ ಇದೆ ನಿಮ್ಮದು?
ನಮ್ಮದು ಟೋಟಲಾಗಿ ಇಪ್ಪತ್ತು ಎಕರೆ ಐತೆ. ಹಾಂ, ಅಷ್ಟು ಕಪ್ಪು ಭೂಮಿ.
ಎಷ್ಟು ಬೆಳಿತೀರಿ ರಾಗಿ?
ಅದೇ ಇವಾಗ ಶೇ ಸೂರ್ಯಕಾಂತಿ ಹಾಕ್ತೀವಿ, ಮತ್ತು ಶೇಂಗಾ, ಹ್ಞೂ ಸ್ವಲ್ಪ ಅಡಿಕೆ ತೋಟ ಇದೆ. ಇವಾಗ ಇವಾಗ ಇದನ್ನ ಬೆಳೀತಾ ಇದೀವಿ ಹಿಂಗೆ.
ಬೆಳೀತಾ ಇದ್ದೀರಿ. ಆಗಲಿ, ಒಳ್ಳೇದಾಗಲಿ.
ನನ್ನ ಹತ್ರ
ಇದೇ ಮನೆ ನಿಮ್ಮದು?
ಇಲ್ಲ, ಆ ಕಡೆ ಇದೆ ಮನೆ.
ಹಾಂ.
ಹ್ಞೂ, ಇಲ್ಲಿ ಇದು ದೇವಸ್ಥಾನ, ಇದು ದೇವಸ್ಥಾನ, ಇದು ದೇವಸ್ಥಾನ.
ನೀವೇನು ಕಣ ಮಾಡಿಲ್ವಾ? ಕಣ ಕಣ ಮಾಡಿಲ್ಲ ನೀವು ಹೊಲದಲ್ಲಿ?
ಕಣ ಇದೆ ಆ ಕಡೆ, ಅದೆಲ್ಲ ಸ್ವಲ್ಪ ಎದ್ಬಿಟ್ಟು ಎಲ್ಲ ಕಲ್ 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 ಕಲ್
ಬಟ್ ಇಲ್ಲಿ ಜನಕ್ಕೆ ತೊಂದರೆ ಆಗಲ್ವಾ ಇಲ್ಲಿ?
ತೊಂದರೆ ಆಗುತ್ತೆ. ಹಿಂಗೆ ಸ್ವಲ್ಪ ಜಾಗ ಬಿಟ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗೋದಷ್ಟೆ.
Okay, thank you.
Thanks.